ಹಾಯ್ ಸ್ನೇಹಿತರೆ, Application for teacher eligibility test ಕರೆದಿದ್ದಾನೆ ಎರಡ್ ಸಾವಿರದ ಇಪ್ಪತ್ನಾಲ್ಕರದಾಗ. ಆನ್ಲೈನ್ ಅಪ್ಲಿಕೇಶನ್ ಎರಡ್ ಸಾವಿರದ ಇಪ್ಪತ್ನಾಲ್ಕರದಾಗ ಯಾವ ತರ ಅಪ್ಲಿಕೇಶನ್ ಹಾಕ್ಬೇಕಂತ ಸಂಪೂರ್ಣ ಮಾಹಿತಿ ಹೇಳ್ತಾ ಇದ್ದೀನಿ ನೋಡಿ ಸ್ನೇಹಿತರೆ. ಇನ್ನೊಂದು ಇಲ್ಲಿ ಆಪ್ಷನ್ ಕೊಟ್ಟಿದ್ದಾನೆ, download T E T eligibility certificate for previous year. ಯಾರು ಪಾಸ್ ಆಗಿದ್ರಿ ಅದನ್ನು ಡೌನ್ಲೋಡ್ ಮಾಡ್ಕೋಬಹುದು. ಈಗ ಆಪ್ಷನ್ ಕೊಟ್ಟಿದ್ದಾನೆ ನೋಡಿ ಸ್ನೇಹಿತರೆ. ಟೀಚರ್ ಎಲಿಜಿಬಿಲಿಟಿ ಟೆಸ್ಟ್ ಯಾವುದೇ ಗೌರ್ಮೆಂಟ್ ಟೀಚರ್ ಪೋಸ್ಟ್ ಅಪ್ಲಿಕೇಶನ್ ಹಾಕಬೇಕು, ಕರ್ನಾಟಕ ಗೌರ್ಮೆಂಟ್ ಯಾವುದೇ ಟೀಚರ್ ಅಪ್ಲಿಕೇಶನ್ ಹಾಕ್ಬೇಕಾಗಿತ್ತಂದ್ರ ಇದು teacher eligibility test compulsory pass ಆದ್ರೆ ಮಾತ್ರ ನಿಮಗೆ ಟೀಚರ್ ಪೋಸ್ಟ್ ಅಪ್ಲಿಕೇಶನ್ ಹಾಕಕ್ ಬರುತ್ತೆ. ಟೀಚರ್ ಪೋಸ್ಟ್ ಅಪ್ಲಿಕೇಶನ್ ಹಾಕ್ಬೇಕಂದ್ರೆ ಇದು ಎಲಿಜಿಬಿಲಿಟಿ ಸರ್ಟಿಫಿಕೇಟ್ ನಿಮ್ಮ ಹತ್ರ ಇದ್ರೆ ಮಾತ್ರ ಅಪ್ಲಿಕೇಶನ್ ಹಾಕಕ್ ಬರುತ್ತೆ. ನೋಡಿ, ಇದಕ್ಕೆ ಎಲಿಜಿಬಲ್ ಕ್ರೈಟೇರಿಯಾ ಏನೇನಿದೆ ಅಂತ ಸಂಪೂರ್ಣ ಮಾಹಿತಿ ನೋಡಿ. ನೋಡಿ ಸ್ನೇಹಿತರೆ, qualification for T E T exam class one ನಿಂದ ಐದನೇ ತರಗತಿ ತನಕ ಹಾಕ್ಬೇಕಾಯ್ತಂದ್ರೆ P U C with D Ed first paper ಹಾಕ್ಬೋದು. P U C with D Ed plus degree ಇದ್ದಿತ್ತಂದ್ರೆ second ಪೇಪರ್ನು ಹಾಕ್ಬೋದು. ಮತ್ತೆ ಸೆಕೆಂಡ್ ಪೇಪರ್ ಹಾಕ್ಬೇಕಂದ್ರೆ ಡಿಗ್ರಿ ಪ್ಲಸ್ ಬಿ ಎಡ್ ಇದ್ದರೆ ಸೆಕೆಂಡ್ ಪೇಪರ್ ಹಾಕ್ಬೋದು. ಇಲ್ಲಿ ನೋಡಿ ಸ್ನೇಹಿತರೆ, application fees general two A, two B, third A, third B ದವರಿಗೆ ಏಳ್ನೂರು ರೂಪಾಯಿ ಇದೆ ಒಂದ್ ಪೇಪರಿಗೆ. ಎರಡು ಪೇಪರ್ ಹಾಕ್ಬೇಕಾಗಿತ್ತಂದ್ರೆ ಒಂದ್ ಸಾವಿರ ರೂಪಾಯಿ ಅದ. ಎಸ್ ಸಿ ಎಸ್ ಟಿ ದವರಿಗೆ ಒಂದ್ ಪೇಪರಿಗೆ ಮುನ್ನೂರ ಐವತ್ತು ರೂಪಾಯಿ ಅದ, ಎರಡು ಪೇಪರಿಗೆ ಐದ್ನೂರು ರೂಪಾಯಿ ಅದ ನೋಡಿ ಸ್ನೇಹಿತರೆ. ಮತ್ತೆ ಫಿಸಿಕಲ್ ಹ್ಯಾಂಡಿಕ್ಯಾಪ್ಟ್ ಅಂಗವಿಕಲರು ಯಾರು ಇರ್ತಾರಲ್ಲ ಅವರಿಗೆ ಫೀಸ್ ಇರೋದಿಲ್ಲ. ನೋಡಿ ಸ್ನೇಹಿತರೆ, ಇದು ಚಾಲು ಆಗಿ ಹದಿನೈದು ತಾರೀಕು ನಾಲ್ಕನೇ ತಿಂಗಳದಾಗ ಚಾಲು ಆಗ್ಯದ. ಲಾಸ್ಟ್ ಡೇಟ್ ಅಪ್ಲಿಕೇಶನ್ ಹಾಕೋದು ಹದಿನೈದು ಐದು ಎರಡ್ ಸಾವಿರದ ಇಪ್ಪತ್ನಾಲ್ಕು. ಮತ್ತೆ ಎಕ್ಸಾಮ್ ಬಂದ್ಬಿಟ್ಟು ಮೂವತ್ತು ಆರು ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ಎಕ್ಸಾಮ್ ಕೊಡ್ತಾರ. ಇದು ಹಾಲ್ ಟಿಕೆಟ್ ಡೌನ್ಲೋಡ್ ಮಾಡೋದು ಇಪ್ಪತ್ತು ಆರು ಎರಡ್ ಸಾವಿರದ ಇಪ್ಪತ್ನಾಲ್ಕರದ ಹಾಲ್ ಟಿಕೆಟ್ ಡೌನ್ಲೋಡ್ ಮಾಡ್ಕೋಬಹುದು. ನೋಡಿ ಸ್ನೇಹಿತರೆ, ಈಗ ಯಾವ ತರ ಆನ್ಲೈನ್ ಅಪ್ಲಿಕೇಶನ್ ಹಾಕ್ಬೇಕಂತ ಸಂಪೂರ್ಣ ಮಾಹಿತಿ ಹೇಳ್ತೀನಿ ನೋಡಿ. ಗೂಗಲ್ ಅಲ್ಲಿ ಬರಬೇಕು ಕರ್ನಾಟಕ. ಇಲ್ಲಿ ನೋಡಿ ಸ್ನೇಹಿತರೆ, ಗೂಗಲ್ ಅಲ್ಲಿ ಸರ್ಚ್ ಮಾಡಬೇಕು ಕರ್ನಾಟಕ ಟಿ ಟಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಅಂತ ಸರ್ಚ್ ಮಾಡಬೇಕು. ಸರ್ಚ್ ಮಾಡಿದಾಗ ಇಲ್ಲಿ ಬಂದಿರ್ತದೆ ನೋಡಿ, ಟಿ ಟಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಅಂತ, Department of Primary and Secondary Education Karnataka ಅಂತ. ಇದ್ರ ಮೇಲೆ ಫಸ್ಟ್ ಮೇಲೆ ಕ್ಲಿಕ್ ಮಾಡ್ಬೇಕು ಸ್ನೇಹಿತರೆ. ಕ್ಲಿಕ್ ಮಾಡಿದ ತಕ್ಷಣ ಪೇಜ್ ಈ ತರ ಪೇಜ್ ಓಪನ್ ಆಗುತ್ತೆ. ಈ ತರ ಪೇಜ್ ಓಪನ್ ಆದ್ಮೇಲೆ ಇಲ್ಲಿ ಫಸ್ಟ್ ಇದೆ ನೋಡಿ, online application for Karnataka T E T ಅಂತ, online application for K R T ಇದ್ರ ಮೇಲೆ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದ ತಕ್ಷಣ ಈ ತರ ಪೇಜ್ ಓಪನ್ ಆಗುತ್ತೆ ಸ್ನೇಹಿತರೆ. ಇಲ್ಲಿ login, forget password, new user ಅಂತ. ನೀವು ನ್ಯೂ ಯೂಸರ್ ಮೇಲೆ ಕ್ಲಿಕ್ ಮಾಡಬೇಕು. ಆನ್ಲೈನ್ ಅಪ್ಲಿಕೇಶನ್ ಹೊಸದಾಗಿ ಹಾಕ್ಲತ್ತಿರಲ್ಲ, ಅದ್ರ ಸಲುವಾಗಿ ನ್ಯೂ ಯೂಸರ್ I D ಅಂತ ಹೇಳ್ಬೇಕು. ನ್ಯೂ ಯೂಸರ್ ರಿಜಿಸ್ಟ್ರೇಷನ್ ಮಾಡ್ಕೋಬೇಕು. ಇಲ್ಲಿ ನೋಡಿ, candidate name as per S L C marks card. ಇಲ್ಲಿ ಆಧಾರ್ ಕಾರ್ಡ್ ನಂಬರ್ ಹಾಕ್ಬೇಕು. ಮತ್ತೆ ಇಲ್ಲಿ ಮೊಬೈಲ್ ನಂಬರ್ ಅಂತ ಇದೆ ನೋಡಿ, ಮೊಬೈಲ್ ನಂಬರ್ ಹಾಕ್ಬೇಕು, ಇಮೇಲ್ I D ಹಾಕ್ಬೇಕು. ಯೂಸರ್ ನೇಮ್ ಅಂತೂ ನೀವೇ ಸ್ವಂತಾಗಿ ಕ್ರಿಯೇಟ್ ಮಾಡ್ಕೋಬಹುದು. ನಿಮ್ ಹೆಸರು ಹಾಕಿ ಅಟ್ ಒನ್ ಟೂ ತ್ರೀ ಇಡಬಹುದು, ಅಥವಾ ನಿಮ್ ಡೇಟ್ ಆಫ್ ಬರ್ತ್ ಹಾಕಿ ಯೂಸರ್ ನೇಮ್ ಹಾಕೋಬಹುದು, ಪಾಸ್ವರ್ಡ್ ನು ಕ್ರಿಯೇಟ್ ಮಾಡ್ಕೋಬಹುದು. ನೋಡಿ ಸ್ನೇಹಿತರೆ, ಸ್ಟೆಪ್ ಬೈ ಸ್ಟೆಪ್ ಹೇಳ್ತೀನಿ, ಪೂರ್ತಿ ವಿಡಿಯೋ ನೋಡಿ. ನೋಡಿ ಸ್ನೇಹಿತರೆ, password at A B C D at one two three ಇಟ್ಟು ಇಲ್ಲಿ ಕೆಳಗಡೆ ನೋಡಿ ಗೆಟ್ ಓ ಟಿ ಪಿ ಅಂತ ಹೇಳ್ಬೇಕು. ಗೆಟ್ ಓ ಟಿ ಪಿ ಅಂದ್ರೆ ನಿಮ್ಮ ಮೊಬೈಲ್ ಪಾಸ್ವರ್ಡ್ ಕರೆಕ್ಟ್ ಆಗಿ ಹಾಕ್ಬೇಕು ನೋಡಿ.
ಗೆಟ್ ಒ ಟಿ ಪಿ ಅಂದ್ರೆ ಇಲ್ಲಿ ಒ ಟಿ ಪಿ ಹೋಗಿತ್ತು ಸ್ನೇಹಿತರೆ, ನಿಮ್ಮ ಮೊಬೈಲ್ಗೆ ಒ ಟಿ ಪಿ ಹಾಕಬೇಕು. ಒ ಟಿ ಪಿ ಹಾಕಿ ಸೇವ್ ಅಂತ ಹೇಳ್ಬೇಕು. ಈ ತರ ಇಂಗ್ಲಿಷ್ನಾಗ ಮತ್ತೆ ಕ್ಯಾಪಿಟಲ್ ಲೆಟರ್, ಸ್ಮಾಲ್ ಲೆಟರ್ದಾಗ ಬಂದಿರ್ತದ. ಆ ತರ ಒ ಟಿ ಪಿ ಹಾಕಿ ಸೇವ್ ಅಂತ ಹೇಳ್ಬೇಕು ಸ್ನೇಹಿತರೆ. ಸೇವ್ ಅಂತ ಹೇಳೋದ್ ನಂತರ ಇಲ್ಲಿ "Your application number and user name is" ಅಂತ ಬ ತೋರಿಸ್ತದ. ಇದು ನೀವು ನೋಟ್ ಮಾಡ್ಕೊಂಡು ಇಟ್ಕೋಬೇಕು ಸ್ನೇಹಿತರೆ. ಮತ್ತೆ ಲಾಗಿನ್ ಮಾಡ್ಬೇಕು. ಸೇಮ್ ಪೇಜ್ನಾಗ ಸೆಲೆಕ್ಟ್ ಮಾಡಿ, ಕಾಪಿ ಮಾಡಿ, ಲಾಗಿನ್ ಮಾಡಿ ಓಕೆ ಅಂತ ಹೇಳ್ಬೇಕು. ಓಕೆ ಅಂತ ಹೇಳ್ತಾರ, ಈ ತರ ಬಂದಿರ್ತದ. ಇಲ್ಲಿ ನೀವೇನ್ ಯೂಸರ್ ನೇಮ್ ಹಾಕಿರ್ತೀರ, ಅದು ಯೂಸರ್ ನೇಮ್ ಹಾಕ್ಬೇಕು. ಇಲ್ಲಿ ಪಾಸ್ವರ್ಡ್ ಅಂತ ಕೇಳ್ತಾರೆ ನೋಡಿ ಸ್ನೇಹಿತರೆ. ನೀವ್ ಏನ್ ಪಾಸ್ವರ್ಡ್ ಹಾಕಿರ್ತೀರಲ್ಲ, ಆ ಪಾಸ್ವರ್ಡ್ ಹಾಕಿ ಲಾಗಿನ್ ಮಾಡ್ಕೋಬೇಕು. ಲಾಗಿನ್ ಮಾಡಿದ ತಕ್ಷಣ ಇಲ್ಲಿ ಒಂದು ಆಪ್ಷನ್ ಕೇಳ್ತಾನೆ ಸ್ನೇಹಿತರೆ. ಪೂರ್ತಿ ವಿಡಿಯೋ ನೋಡಿ, ಖಂಡಿತ ಇನ್ಫಾರ್ಮೇಶನ್ ಗೊತ್ತಾಗುತ್ತೆ. ಮೊಬೈಲ್ದಾಗೆ ಅಪ್ಲಿಕೇಶನ್ ಹಾಕೋಬಹುದು. ಇಲ್ಲಿ ನೋಡಿ ಸ್ನೇಹಿತರೆ, ಇದು Application for Karnataka Teacher Eligibility Test ಎರಡ್ ಸಾವಿರದ ಇಪ್ಪತ್ನಾಲ್ಕರದ್ದು ಪೇಜ್ ಓಪನ್ ಆಯ್ತು. ಇಲ್ಲಿ ಪರ್ಸನಲ್ ಡೀಟೇಲ್ಸ್, ಎಜುಕೇಶನ್ ಡೀಟೇಲ್ಸ್ ಮತ್ತೆ eligibility test paper, photo, signature, declaration. ಅದಾದ ನಂತರ ಪೇಮೆಂಟ್, ಪೇಮೆಂಟ್ ಆದ್ಮೇಲೆ ಪ್ರಿಂಟ್. ಪ್ರತಿಯೊಂದು ಸ್ಟೆಪ್ ಬೈ ಸ್ಟೆಪ್ ಹೇಳ್ತೀನಿ, ಪೂರ್ತಿ ವಿಡಿಯೋ ನೋಡಿ ಸ್ನೇಹಿತರೆ. ಇಲ್ಲಿ ನೋಡಿ, pass S L C in K S board ದಾಗ ಪಾಸ್ ಆಗಿದ್ದೀರಿ ಅಥವಾ ಔಟ್ಸೈಡ್ ಸ್ಟೇಟ್ ನಾಗ ಪಾಸ್ ಆಗಿರಿ ಅಂತ ಕೇಳ್ತಾನೆ. ನೀವು ಎಸ್ ಎಲ್ ಸಿ ದಾಗ ಇದೇ ಕರ್ನಾಟಕ ಸ್ಟೇಟ್ ಬೋರ್ಡ್ ದಾಗ ಪಾಸ್ ಆಗಿರ ಅಂದ್ರೆ ಎಸ್ ಅಂತ ಹೇಳಿ ಸ್ನೇಹಿತರೆ. ಎಸ್ ಅಂತ ಹೇಳಿ ಇಲ್ಲಿ S L C register number ಹಾಕ್ಬೇಕು. ನೋಡಿ, ಈ ತರ S L C register number ಹಾಕಿದ ತಕ್ಷಣ ಆಟೋಮೆಟಿಕ್ ಆಗಿ ತಗೊಂಡ್ ಬಿಡ್ತದ ಅದು. ನೀವು ಔಟ್ ಸೈಡ್ ಇದ್ದೀರ ಅಂದ್ರೆ ಮ್ಯಾನುವಲ್ ಹಾಕ್ಬೇಕಾಗ್ತದ, ಔಟ್ ಸೈಡ್ ಕರ್ನಾಟಕ ಬಿಟ್ಟು ಬೇರೆ ಸ್ಟೇಟ್ ನಾಗ ಕಲ್ತಿರಂದ್ರ. ನೋಡಿ ಅದು, ಅಥವಾ ನೀವು ಬೇರೆ ಬೋರ್ಡ್ ನಿಂದ ಕಲ್ತಿರ ಅಂದ್ರೂ ಮ್ಯಾನುವಲ್ ಹಾಕ್ಬೇಕು. ನೋ ಅಂತ ಹೇಳಿ ಮ್ಯಾನುವಲ್ ಎಲ್ಲ ಡೀಟೇಲ್ಸ್ ಹಾಕ್ಬೇಕಾಗ್ತದ. ಇಲ್ಲಿ ಕರ್ನಾಟಕ ಸ್ಟೇಟ್ ದವ್ರು ಯಾರು ಕಲಿತಾರಲ್ಲ, ಅವ್ರು ಆಟೋಮೆಟಿಕ್ ಆಗಿ ನೇಮ್, ಡೇಟ್ ಆಫ್ ಬರ್ತ್, ತಂದೆ ಹೆಸರು, ಫಾದರ್ ನೇಮ್ ಬರ್ತದ. ಅದ ನಂತರ ಇಲ್ಲಿ ನೋಡಿ ಸ್ನೇಹಿತರೆ, ರಿಲಿಜನ್, ನೀವು ಯಾವ ರಿಲಿಜನ್ ಇದ್ದೀರಿ ರಿಲಿಜನ್ ಹಾಕ್ಬೇಕು. ಕ್ಯಾಟಗರಿ ಸೆಲೆಕ್ಟ್ ಮಾಡ್ಕೋಬೇಕು ಸ್ನೇಹಿತರೆ. ಕ್ಯಾಟಗರಿ, ಯಾವ ಕ್ಯಾಟಗರಿ ಇದ್ದೀರಿ ಅದು ಕ್ಯಾಟಗರಿ ಸೆಲೆಕ್ಟ್ ಮಾಡ್ಕೋಬೇಕು. ನೋಡಿ ಸ್ನೇಹಿತರೆ, ಕ್ಯಾಟಗರಿ ಟೂ ಎ ಕಾಸ್ಟ್ ಯಾವ್ದ ನಿಮ್ ಕಾಸ್ಟ್ ಹಾಕೋಬೇಕು. ಅಡ್ರೆಸ್, ನಿಮ್ದು ಯಾವ ಅಡ್ರೆಸ್ ಬರ್ತದ ಅಡ್ರೆಸ್ ಹಾಕ್ಬೇಕು ಸ್ನೇಹಿತರೆ. ಕರೆಕ್ಟ್ ಆಗಿ ಅಡ್ರೆಸ್ ಹಾಕ್ಬೇಕು. ನಿಮ್ದು ಎಲಿಜಿಬಿಲಿಟಿ ಸರ್ಟಿಫಿಕೇಟ್ ಮೇಲೆ ಪೂರ್ತಿ ಅಡ್ರೆಸ್. ಇದು ಏನ್ ಬೇಸಿಕ್ ಪರ್ಸನಲ್ ಡೀಟೇಲ್ಸ್ ಹಾಕ್ತಿರಲ್ಲ, ಅದು ನಿಮ್ಮ ಸರ್ಟಿಫಿಕೇಟ್ ಮೇಲೆ ಬರುತ್ತೆ ಸ್ನೇಹಿತರೆ. ನೀವು ಸ್ಟೇಟ್ ಹಾಕೋಬೇಕು, ಕರ್ನಾಟಕ ಸ್ಟೇಟ್ ಅಂತ. ಆದ ನಂತರ ನೀವು ಯಾವ ಡಿಸ್ಟಿಕ್ ದವ್ರು ಇದ್ದೀರಿ, ಆ ಡಿಸ್ಟಿಕ್ ಹಾಕೋಬೇಕು ಸ್ನೇಹಿತರೆ. ನೋಡಿ, ಡಿಸ್ಟಿಕ್ ಸೆಲೆಕ್ಟ್ ಮಾಡ್ಕೋಬೇಕು. ಆಮೇಲೆ ನಿಮ್ ಊರ್ ಪಿನ್ ಕೋಡ್ ಹಾಕ್ಬೇಕು. ಇಲ್ಲಿ ಯಾವ ಪಿನ್ ಕೋಡ್ ಬರುತ್ತೆ ಅಲ್ಲ, ಅದು ಪಿನ್ ಕೋಡ್ ಹಾಕ್ಬೇಕು. ನೀವು ಒಂದ್ ವೇಳೆ ಫಿಸಿಕಲ್ ಚಾಲೆಂಜ್ ಹ್ಯಾಂಡಿಕ್ಯಾಪ್ಟ್ ಇದ್ದೀರಾ ಅಂದ್ರೆ ಎಸ್ ಅಂತ ಹೇಳಿ. ಏನ್ ಹ್ಯಾಂಡಿಕ್ಯಾಪ್ ಚಾಲೆಂಜ್ ಏನಿದ್ದೀರಿ, mental illness, hearing impairment, locomotor disability ಅಥವಾ ಅದರ್ಸ್ ಹಾಕಿ ಪಿ ಎಚ್ ಸರ್ಟಿಫಿಕೇಟ್ ನಂಬರ್ ಹಾಕ್ಬೇಕು. ಅದು ನೀವು ಏನ್ ಹ್ಯಾಂಡಿಕ್ಯಾಪ್ ಸರ್ಟಿಫಿಕೇಟ್ ಇರುತ್ತಲ್ಲ, ಆ ಸರ್ಟಿಫಿಕೇಟ್ ನಂಬರ್ ಹಾಕ್ಬೇಕು ಇಲ್ಲಿ. ಹಾಕಿದ ನಂತರ ಸೇವ್ ಅಂಡ್ ಕಂಟಿನ್ಯೂ ಅಂತ ಹೇಳ್ಬೇಕು ಸ್ನೇಹಿತರೆ. ಯಾಕಂದ್ರೆ ಇದು ಒಂದು ಫೈಲ್ ಅಪ್ಲೋಡ್ ಮಾಡೋರು ಇರುತ್ತೆ. ಪಿ ಎಚ್ ಸರ್ಟಿಫಿಕೇಟ್ ಇಲ್ಲಿ ಅಪ್ಲೋಡ್ ಮಾಡಿ ಕಂಟಿನ್ಯೂ ಮಾಡಬೇಕು. ಹ್ಯಾಂಡಿಕ್ಯಾಪ್ ಸರ್ಟಿಫಿಕೇಟ್ ಇದ್ದವರು ಅವರಿಗೆ ಫೀಸ್ ಇರೋದಿರಲ್ಲ, ಕಂಟಿನ್ಯೂ ಅಪ್ಲಿಕೇಶನ್ ಹಾಕೋಬಹುದು. ನೋಡಿ, ಇವರು ಹ್ಯಾಂಡಿಕ್ಯಾಪ್ಟ್ ಇಲ್ಲ, ಇದೊಂದು ಅಪ್ಲಿಕೇಶನ್ ಕಂಟಿನ್ಯೂ ಹಾಕ್ತಾ ಇದೀನಿ ನೋ ಅಂತ ಹೇಳಿ. ಇದು ಆದ ನಂತರ ಎಲ್ಲ ಸೇವ್ ಅಂತ ಹೇಳ್ಬೇಕು ಸ್ನೇಹಿತರೆ. ಅಪ್ಲಿಕೇಶನ್ ಸೇವ್ ಅಂತ ಹೇಳ್ಬೇಕು. ಸೇವ್ ಸಕ್ಸಸ್ಫುಲಿ ಅಂತ ಅಂದಾಗ ಇಲ್ಲಿ ನಾವೇ ಡೈರೆಕ್ಟ್ ಆಗಿ ಎಜುಕೇಶನ್ ಮೇಲೆ ಕ್ಲಿಕ್ ಮಾಡಬೇಕು. ಎಜುಕೇಶನ್ ಮೇಲೆ ಕ್ಲಿಕ್ ಮಾಡಿದಾಗ ಇಲ್ಲಿ ಡೀಟೇಲ್ಸ್ ಇರುತ್ತೆ ನೋಡಿ. P U C, tenth, degree ಎಲ್ಲ ಸೆಲೆಕ್ಟ್ ಮಾಡ್ಕೋಬೇಕು ಸ್ನೇಹಿತರೆ.
ಎಸ್ ಅಂತ ಹೇಳಿ ಇಲ್ಲಿ register number, year of admission, university, board, percentage ಎಲ್ಲ ಹಾಕಬೇಕು ಡೀಟೇಲ್ಸ್. ಒಂದು ಸ್ಟೆಪ್ ಬೈ ಸ್ಟೆಪ್ ಹೇಳ್ತೀನಿ, ಪೂರ್ತಿ ವಿಡಿಯೋ ನೋಡಿ ಸ್ನೇಹಿತರೆ, ಗೊತ್ತಾಗುತ್ತೆ. ಮನೇಲಿ ಕುಂತ ಅಪ್ಲಿಕೇಶನ್ ಹಾಕ್ಬೋದು ವಿತ್ ಇನ್ ಟೆನ್ ಮಿನಿಟ್ಸ್ನಾಗ.
ನೋಡಿ ಸ್ನೇಹಿತರೆ, S L C, P U C, degree ಎಲ್ಲ ಡೀಟೇಲ್ಸ್ ಹಾಕಿದ ನಂತರ ಇಲ್ಲಿ ಕೆಳಗಡೆ ಇದೆ ನೋಡಿ ಸೇವ್ ಅಂತ, ಸೇವ್ ಮೇಲೆ ಸೆಲೆಕ್ಟ್ ಮಾಡಬೇಕು. ಡಿಗ್ರಿ ಎರಡು ಸಾವಿರ ಯಾವ ಇಯರ್ ಅಡ್ಮಿಷನ್ ಮಾಡೀರಿ ಅದು ಸೆಲೆಕ್ಟ್ ಮಾಡಬೇಕು, ಮತ್ತು ಪಾಸಿಂಗ್ ಇಯರ್ನು ಸೆಲೆಕ್ಟ್ ಮಾಡಬೇಕು. ಇಲ್ಲಿ ಡಿಗ್ರಿ ಮೇಲೆ ಇಲ್ಲಿ ಡಿಗ್ರಿ ಯಾವ ಸಬ್ಜೆಕ್ಟ್ ಅಂತ ಇದೆ ನೋಡಿ ಸ್ನೇಹಿತರೆ. ನೀವು ಬಿ ಎ ಇದ್ದರೆ ಬಿ ಎ ಸೆಲೆಕ್ಟ್ ಮಾಡ್ಕೋಬೇಕು, ಬಿ ಕಾಮ್ ಇದ್ದರೆ ಬಿ ಕಾಮ್, ಮತ್ತು ಬಿ ಎಸ್ ಸಿ ಇದ್ದರೆ B S C, B E ಇದ್ದರೆ B E. B S C ಇದ್ದಂತಂದ್ರೆ B S C select ಮಾಡ್ಕೋಬೇಕು ಸ್ನೇಹಿತರೆ. ಮತ್ತು ಬಿ ಎಸ್ ಸಿಯಲ್ಲಿ ನಿಮ್ಮ ಟೋಟಲ್ ಅಗ್ರಿಗೇಟ್ ಮಾರ್ಕ್ಸ್ ಪರ್ಸೆಂಟೇಜ್ ತೆಗೆದು ಪರ್ಸೆಂಟೇಜ್ ಹಾಕಬೇಕು. ಹಾಕಿದ ನಂತರ ಇಲ್ಲಿ ಸೇವ್ ಅಂತ ಬಟನ್ ಇದೆಯಲ್ಲ, ಸೇವ್ ಮೇಲೆ ಕ್ಲಿಕ್ ಮಾಡಬೇಕು. ಎಜುಕೇಷನ್ ಡೀಟೇಲ್ಸ್ ಸೇವ್ಡ್ ಸಕ್ಸಸ್ಫುಲ್ಲಿ ಅಂತ ಇದೆ ನೋಡಿ ಸ್ನೇಹಿತರೆ. ಮತ್ತು ಇಲ್ಲಿ ಕೆಳಗಡೆ ಬರಬೇಕು, ಇಯರ್ ಆಫ್ ಡಿಪ್ಲೊಮಾ, ನಿಮ್ಮ ಟೂ ಇಯರ್ ಡಿಪ್ಲೊಮಾ ಇದ್ದಿತ್ತಂದ್ರೆ ಡಿಪ್ಲೊಮಾ ಸೆಲೆಕ್ಟ್ ಮಾಡಬೇಕು, ಎಸ್ ಅಂತ ಹಾಕಬೇಕು. ಮತ್ತು ನಿಮ್ಮ ಡಿಪ್ಲೊಮಾ ಇದ್ದಿಲ್ಲಪ್ಪ ಅಂದ್ರೆ ನಿಮ್ಮದು ಯಾವ ಕೋರ್ಸ್ ಅದ, ಬಿ ಎಡ್ ಇದ್ದಿತ್ತಂದ್ರೆ B Ed application register number ಹಾಕಬೇಕು. ಯಾವ ಇಯರ್ ಬಿ ಎಡ್ ಮುಗ್ದದ ಬಿ ಎಡ್ ಡೀಟೇಲ್ಸ್ ಹಾಕಬೇಕು. ನಿಮ್ಮದು ಒಂದು ವೇಳೆ ಡಿಪ್ಲೊಮಾ ಮುಗ್ದಿತ್ತಂದ್ರೆ ಡಿಟೋ ಡಿಪ್ಲೊಮಾ ಡೀಟೇಲ್ಸ್ ಹಾಕಬೇಕು. ಬಿ ಎಡ್ ಮುಗ್ದಿತ್ತಂದ್ರೆ ಬಿ ಎಡ್ ಡೀಟೇಲ್ಸ್ ಹಾಕಬೇಕು. ಅವಸರ ಅವಸರ ಮಾಡಿ ಅಪ್ಲಿಕೇಶನ್ ಹಾಕಬೇಡಿ ಸ್ನೇಹಿತರೆ, ಕೇರ್ಫುಲ್ ಆಗಿ ಹಾಕಿ. ಇವೆಲ್ಲ ಡಾಕ್ಯುಮೆಂಟ್ಸ್ ಏನು ಅಪ್ಲಿಕೇಶನ್ ಹಾಕಿರ್ತೀರಲ್ಲ ನಿಮ್ಮ ಸರ್ಟಿಫಿಕೇಟ್ ಮೇಲೆ ಬರ್ತದೆ. ಆ ಸರ್ಟಿಫಿಕೇಟ್ ಮೇಲೆ ನೀವು ಮುಂದೆ ಟೀಚರ್ ಎಲಿಜಿಬಿಲಿಟಿ ಪೋಸ್ಟ್ ಸಲುವಾಗಿ ಹಾಕ್ಬೋದು. ಟೀಚರ್ ಪೋಸ್ಟ್ಗಳು ಗೌರ್ ಕರ್ನಾಟಕ ಗೌರ್ಮೆಂಟ್ ಯಾವುದೇ ಪೋಸ್ಟ್ ಬೀಳಲಿ ಟೀಚರ್ದು, ಅವು ಅಪ್ಲಿಕೇಶನ್ ಹಾಕ್ಬೋದು. ನೋಡಿ, One year two year diploma ಕಲ್ತೀರಿ ಅಥವಾ ಪ್ರೊಸೆಸಿಂಗ್ ಇದ್ದೀರ ಅಂದ್ರೂ ಪೊಸ್ ಪ್ರೊಸೆಸಿಂಗ್ ಹಾಕಿ. ಒಂದು ವೇಳೆ ಪಾಸ್ ಇದ್ದಿತ್ತಂದ್ರೆ ಪಾಸ್ ಅಂತ ಹಾಕಿ ಇಲ್ಲಿ ರಿಜಿಸ್ಟರ್ ನಂಬರ್ ಹಾಕಬೇಕು. ಇವ್ರು ಪ್ರೊಸೆಸಿಂಗ್ ಅದಾರ ಅಂದ್ರೆ ಪ್ರೊಸೆಸಿಂಗ್ ಹಾಕಬೇಕು. ಒಂದು ವೇಳೆ ಗೌರ್ಮೆಂಟ್ ಅನ್ಏಡೆಡ್ ಕಾಲೇಜ್ ಇತ್ತಿತ್ತಂದ್ರೆ ಅನ್ಏಡೆಡ್ ಕಾಲೇಜ್ ಅಂತ ಸೆಲೆಕ್ಟ್ ಮಾಡಬೇಕು. ಇಲ್ಲಿ ನಿಮ್ಮ ಕಾಲೇಜ, ಇನ್ಸ್ಟಿಟ್ಯೂಟ, ಯೂನಿವರ್ಸಿಟಿ ಅಂತ ಕೇಳಿರ್ತಾನೆ. ನೀವು ಯಾವ್ದಾರ ಒಂದು ಸೆಲೆಕ್ಟ್ ಮಾಡಬೇಕು. ಯೂನಿವರ್ಸಿಟಿ ಅಥವಾ ಇನ್ಸ್ಟಿಟ್ಯೂಟ ನೇಮ್ ಯಾವ್ದಾರ ಒಂದು ಸೆಲೆಕ್ಟ್ ಮಾಡ್ಕೊಂಡು ಹೆಸರು ಹಾಕ್ಬೇಕು ಸ್ನೇಹಿತರೆ. ಆಮೇಲೆ ಇಯರ್ ಆಫ್ ಅಡ್ಮಿಷನ್ ಅಷ್ಟೇ ಕೇಳ್ತಾನೆ. ಪ್ರೊಸೆಸಿಂಗ್ ಇತ್ತಂದ್ರೆ ಯಾವ ಇಯರ್ ಅಡ್ಮಿಷನ್ ಆಗಿದೆ ಅಂತ ಅಷ್ಟೇ ಕೇಳ್ತಾನೆ, ಅದು ಹಾಕಬೇಕು. ಹಾಕಿದ ನಂತರ ಇಲ್ಲಿ ನೋಡಿ ಸ್ನೇಹಿತರೆ, ಕರೆಕ್ಟಾಗಿ ಫಾರ್ಮ್ ಫಿಲಪ್ ಮಾಡಿದಾಗೆ ನಿಮಗೆ ಯೂಸ್ ಆಗುತ್ತೆ. ಇಲ್ಲಿ ಅಪ್ಲಿಕೇಶನ್ ಎಲ್ಲ ಫಾರ್ಮ್ ಫಿಲಪ್ ಮಾಡಿದಾಗ ಇಲ್ಲಿ ಸೇವ್ ಅಂತ ಹೇಳಬೇಕು. ಸೇವ್ ಅಂದಾಗ ಡಾಟಾ ಸೇವ್ ಸಕ್ಸಸ್ಫುಲ್ಲಿ ಆಗುತ್ತೆ. ಡಾಟಾ ಸೇವ್ ಸಕ್ಸಸ್ಫುಲ್ಲಿ ಆದಾಗ ಇಲ್ಲಿ ಮ್ಯಾಲೆ ಸ್ಕ್ರೋಲ್ ಡೌನ್ ಮಾಡ್ಕೊಂಡು ಓಕೆ ಅಂತ ಹೇಳಬೇಕು. ಇಲ್ಲಿ ಎಲಿಜಿಬಿಲಿಟಿ ಟೆಸ್ಟ್ ಪೇಪರ್ ಮೇಲೆ ಕ್ಲಿಕ್ ಮಾಡಬೇಕು. ನೀವು ಎಲ್ಲ ಸ್ಟೆಪ್ ಬೈ ಸ್ಟೆಪ್ ಅಪ್ಲಿಕೇಶನ್ ನಾವೇ ತೊಗೋಬೇಕು, ಅದು ಆಟೋಮೆಟಿಕ್ ಅಪ್ಲಿಕೇಶನ್ ಹೋಗಲ್ಲ. ನೋಡಿ, in which district do you want to wish to take the teacher eligibility test post ಅಂದ್ರೆ ನೀವು ಎಲ್ಲಿ ಎಕ್ಸಾಮ್ ಬರೀಬೇಕು ಅಂತ ಇಲ್ಲಿ ಆಪ್ಷನ್ ಕೇಳ್ತಾ ಇದ್ದಾನೆ. ನೀವು ಯಾವ್ದನ್ನೂ ಎಕ್ಸಾಮ್ ಸೆಂಟರ್ ಚಾಯ್ಸ್ ಮಾಡ್ಕೋಬೋದು. ಇಲ್ಲಿ applying for paper one, paper two ಅಂತಿದೆ. ಇವರು ಎಲಿಜಿಬಲ್ ಡಿಗ್ರಿ ಮುಗ್ದಿದೆ, ಇವರು ಎರಡು ಪೇಪರ್ ಹಾಕ್ಬೋದು.
ಪೇಪರ್ ನೋಡಿ, ಇಲ್ಲಿ ಕೆಳಗಡೆ ಕ್ವಶನ್ ಪೇಪರ್ ಡೀಟೇಲ್ಸ್ ಅಂತ ಇದೆ ನೋಡಿ. K R T T first language, second language, optional subject. Optional subject ನೋಡಿ, ಬಿ ಎಸ್ ಸಿ ಅಲ್ಲಿ ಬಿ ಎ ಅಲ್ಲಿ ಅದು ಆಟೋಮೆಟಿಕ್ಕಾಗಿ ತೊಗೊಂಡ್ಬಿಡ್ತದೆ. ಬಿ ಎ ಇದ್ದರು ಅಂದ್ರೆ ಸೋಷಿಯಲ್ ಸೈನ್ಸ್ ಅಂತ ಬರ್ತದೆ. ಮತ್ತು ಬಿ ಎಸ್ ಸಿ ಇದ್ದರು ಅಂದ್ರೆ ಮ್ಯಾಥಮೆಟಿಕ್ಸ್ ಆ್ಯಂಡ್ ಇ ಅಂತ ಇರ್ತದೆ, ಸೈನ್ಸ್, ಮ್ಯಾಥಮೆಟಿಕ್ಸ್ ಆ್ಯಂಡ್ ಸೈನ್ಸ್ ಇರ್ತದೆ. ನೋಡಿ ಸ್ನೇಹಿತರೆ, ಇಲ್ಲಿ ಸಬ್ಜೆಕ್ಟ್ ಚಾಯ್ಸ್ ಮಾಡೋ ಟೈಮಿಗೆ ನೋಡಿ, ಫಸ್ಟ್ ಲ್ಯಾಂಗ್ವೇಜ್ ನೀವು ಯಾವ ಸಬ್ಜೆಕ್ಟ್ ಚಾಯ್ಸ್ ಮಾಡ್ತೀರಿ ಅದೇ ಬರುತ್ತೆ ಎಕ್ಸಾಮ್ ಸೆಂಟರ್ದಾಗ. ಕನ್ನಡ, ಇಂಗ್ಲೀಷ್ ಯಾವ್ದು ಚಾಯ್ಸ್ ಮಾಡ್ತೀರಿ ಅದು ಮಾಡ್ಕೋಬೇಕು. ಇದು ಡಿಪೆಂಡ್ ನಿಮ್ಮ ಮೇಲೆ ಇರುತ್ತೆ. ಮತ್ತು ಇಲ್ಲಿ ಕ್ವಶನ್ ಪೇಪರ್ ತಳೆ ಲಾಸ್ಟಿಗೆ ಕೇಳಿರ್ತಾನೆ ನೋಡಿ, ಕ್ವಶನ್ ಪೇಪರ್ ನೀವು ಕನ್ನಡ ಬರೀತೀರಿ, ಇಂಗ್ಲೀಷ್ ಬರೀತೀರಿ, ಹಿಂದಿ ಬರೀತೀರಿ ಅಂತ ಕೇಳ್ತಾ ಇದ್ದಾನೆ. ನೀವು ಚಾಯ್ಸ್ ಮಾಡ್ಕೋಬೋದು. ಆಮೇಲೆ ಸೆಕೆಂಡ್ ಪೇಪರ್ ಅಂತೂ ಇದೆ ಸೇಮ್, ಫಸ್ಟ್ ಲ್ಯಾಂಗ್ವೇಜ್ ಯಾವುದು, ಸೆಕೆಂಡ್ ಲ್ಯಾಂಗ್ವೇಜ್ ಯಾವುದು ಸೇಮ್ ನೋಡಿ ಹಾಕ್ಕೋಬೇಕು. ಇಲ್ಲಿ question paper medium for the answering question on the subject other than the language ಅಂತ ಕೇಳ್ತಾ ಇದ್ದಾನೆ. ನೀವು ಕ್ವಶನ್ ಪೇಪರ್ ಯಾವ್ದು ಲ್ಯಾಂಗ್ವೇಜ್ದಾಗ ಬರೀತೀರಿ ಅದು ಸೆಲೆಕ್ಟ್ ಮಾಡ್ಕೋಬೇಕು. ಆಮೇಲೆ ಸೇವ್ ಡಾಟಾ ಅಂತ ಹೇಳಬೇಕು. ಡಾಟಾ ಸೇವ್ ಸಕ್ಸಸ್ಫುಲಿ ಆದಾಗ ಮತ್ತೆ ನೆಕ್ಸ್ಟ್ ಪೇಜ್ ನಾವೇ ಸೆಲೆಕ್ಟ್ ಮಾಡ್ಕೋಬೇಕು. ಇಲ್ಲಿ ಫೋಟೋ ಆ್ಯಂಡ್ ಸಿಗ್ನೇಚರ್ ಇದೆ ನೋಡಿ, ಅದರ ಮೇಲೆ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದ ತಕ್ಷಣ ನೀವು ಎಲ್ಲಿ ಫೋಟೋ ಗ್ಯಾಲ್ರಿದಾಗ ಸೇವ್ ಮಾಡಿರ್ತೀರಲ್ಲ ಆ ಫೋಟೋ ತೊಗೊಂಡು ಗ್ಯಾಲ್ರಿದಾಗ ಇಲ್ಲಿ ಅಪ್ಲೋಡ್ ಅಂತ ಹೇಳಬೇಕು. ಫೋಟೋ ತೊಗೊಂಡು ಗ್ಯಾಲ್ರಿದಾಗ ಅಪ್ಲೋಡ್ ಅಂದಾಗ ಈ ಥರ ಸೇವ್ ಆಗ್ತದೆ. ಈ ಥರ ಆಯಿತು ಅಂದ್ರೆ ಮತ್ತೆ ನೀವು ನೆಕ್ಸ್ಟ್ ಡಿಕ್ಲರೇಷನ್ ಮೇಲೆ ಕ್ಲಿಕ್ ಮಾಡಬೇಕು. ಎಲ್ಲ ಬಂದಿಲ್ಲ ಅಂದ್ರೂ ಕರೆಕ್ಟಾಗಿ ನಿಮಗೆ ಏನಾರ ಗೊತ್ತಾಗಲಿಲ್ಲ ಅಂದ್ರೆ ಕಮೆಂಟ್ ಮಾಡಿ ಸ್ನೇಹಿತರೆ, ಖಂಡಿತ ಇನ್ಫಾರ್ಮೇಷನ್ ಕೊಡ್ತೀನಿ. ಇಲ್ಲಿ ಡಿಕ್ಲರೇಷನ್ ಅಂತಿದೆ ನೋಡಿ ಸ್ನೇಹಿತರೆ, ಆ ಡಿಕ್ಲರೇಷನ್ ಮೇಲೆ ನೀವು ಒಂದು ಸರ್ತಿ ಕ್ಲಿಕ್ ಮಾಡಿದಿರ ಅಂದ್ರೆ ಹಿಂದಿಂದ ಏನು ತುಂಬಿರಲ್ಲ ಅವು ಫಾರ್ಮ್ಗಳು ಏನು ಪರ್ಸ್ನಲ್ ಡೀಟೇಲ್ಸ್ ಆಗಲಿ ಎಜುಕೇಷನ್ ಡೀಟೇಲ್ಸ್ ಆಗಲಿ ಅವು ಕರೆಕ್ಷನ್ ಮಾಡೋಕೆ ಬರಲ್ಲ. ಅದರ ಸಲುವಾಗಿ ಒಂದು ಸರ್ತಿ ಚೆಕ್ ಮಾಡ್ಕೋಬೇಕು ಪ್ರತಿಯೊಂದು personal details, education details, eligibility check ಮಾಡ್ಕೊಂಡ ನಂತರ ಎಸ್ ಅಂತ ಹೇಳ್ಬೇಕು, ಸಬ್ಮಿಟ್ ಅಂತ ಹೇಳಿ ಇಲ್ಲಿ ಕೇಳಿರ್ತಾನೆ ನೋಡಿ. Please note you once you submitted further modification cannot be made only cannot change change ಆಗಲ್ಲ ಅಂತ, ಕೆನಾಟ್ ಚೇಂಜ್ ಅಂತ ಆಗಲ್ಲ ಅಂತ ಹೇಳ್ತಾ ಇದ್ದಾನೆ. ಅದ್ರ ಸಲುವಾಗಿ ನೋಡಿ ಒಂದು ಸರ್ತಿ ಕ್ಲಿಯರ್ ಮಾಡಿದಾಗ ಒಂದೇ ಸರ್ತಿ ಹಾಕಕ್ಕೆ ಬರುತ್ತೆ. ಆದ ನಂತರ ಇಲ್ಲಿ ಪೇಮೆಂಟ್ ಮೇಲೆ ಕ್ಲಿಕ್ ಮಾಡಬೇಕು. ಇಲ್ಲಿ ಪೇಮೆಂಟ್ ಡೀಟೇಲ್ಸ್ ಅಂತ ಇದೆ ನೋಡಿ, ಪೇ ನಾವು ಅಂತ ಹೇಳಬೇಕು. ಇಲ್ಲಿ ಪೇ ನಾವು ಅಂತ ಹೇಳಿದಾಗ ಇಲ್ಲಿ ಚಾನಲ್ನು ಕಟ್ಬೋದು ಸ್ನೇಹಿತರೆ. ಇಲ್ಲಿ ಬಿಲ್ಲಿಂಗ್ ಡೀಟೇಲ್ಸ್ ಅಂತಿದೆ ನೋಡಿ, ಈ ಬಿಲ್ಲಿಂಗ್ ಡೀಟೇಲ್ಸ್ ಮೇಲೆ ಕ್ಲಿಕ್ ಮಾಡಬೇಕು. ಕೆಳಗಡೆ the above enter details are correct ಅಂತ ಹೇಳಿದಾಗ ಪೇ ನಾವು ಅಂತ ಹೇಳಬೇಕು. ಪೇ ನಾವು ಅಂದಾಗ ಸ್ನೇಹಿತರೆ ಎಲ್ಲ ಡೀಟೇಲ್ಸ್ ಬಂದುಬಿಡುತ್ತೆ. ಎ ಟಿ ಎಮ್ ಕಾರ್ಡ್ನಿಂದ ಅಪ್ಲಿಕೇಶನ್ ನೀವು ಪೇಮೆಂಟ್ ಮಾಡ್ಬೋದು, ಕ್ರೆಡಿಟ್ ಕಾರ್ಡ್ನಿಂದ ಪೇಮೆಂಟ್ ಮಾಡ್ಬೋದು, ಅಥವಾ ನಿಯರೆಸ್ಟ್ ನಿಮ್ದು ಯಾವ ಎಸ್ ಬಿ ಐ ಬ್ರ್ಯಾಂಚಿಗೆ ಹೋಗ್ನು ಪೇಮೆಂಟ್ ಮಾಡ್ಬೋದು. ಇಲ್ಲಿ ತೋರಿಸ್ತಾ ಇದೆ ನೋಡಿ payment details, debit card, internet banking, S B I branch. S B I branch ಅಂದ್ರೆ ಅಂದ್ರೆ ಇಲ್ಲಿ ನಿಮ್ಮ ನೇಮ್ ಹಾಕಬೇಕು, ಮೊಬೈಲ್ ನಂಬರ್ ಹಾಕಬೇಕು, ಇಮೇಲ್ I D ಹಾಕಬೇಕು. ಇಮೇಲ್ I D ಹಾಕಿ ಇಲ್ಲಿ ಸಬ್ಮಿಟ್ ಅಂತ ಬಟನ್ ಮಾಡಬೇಕು. ಅದು ಚಾನಲ್ ಬಂದುಬಿಡುತ್ತೆ. ಚಾನಲ್ ಸೇವ್ ಮಾಡ್ಕೊಂಡು ಪ್ರಿಂಟ್ ತೊಗೊಂಡು ನೀವು ನಿಯರೆಸ್ಟ್ ಬ್ರ್ಯಾಂಚಿಗೆ ಹೋಗಿ ಕಟ್ಬೋದು. ನಾನು ಈಗ ನನ್ನ ಹತ್ರ ಈಗ ಅಷ್ಟೊಂದು ಟೈಮ್ ಇಲ್ಲ, ನಾನು ಅದು ಡೈರೆಕ್ಟ್ ನಿಮಗೆ ನೆಟ್ ಬ್ಯಾಂಕಿಂಗ್ ಥ್ರೂನೇ ತೋರಿಸ್ತೀನಿ. ಇಲ್ಲಿ S B I net banking ಅಂತ ಇದೆ ಸ್ನೇಹಿತರೆ, ನಂದು ನೆಟ್ ಬ್ಯಾಂಕಿಂಗ್ನಿಂದ ಪೇಮೆಂಟ್ ಮಾಡ್ತಾ ಇದ್ದೇವೆ. ನೆಟ್ ಬ್ಯಾಂಕಿಂಗ್ನಿಂದ ಅಂದ್ರೆ ಒಂದು ಟೆನ್ ರುಪೀಸ್ ಎಕ್ಸ್ಟ್ರಾ ಕಟ್ ಆಗುತ್ತೆ. ಅವಾಗಿಂದ ಅವಾಗ ಪೇ ಫಾರ್ಮ್ ಪ್ರಿಂಟ್ ಬಂದುಬಿಡ್ತು. ನೀವು ಚಾನಲ್ ತೊಗೊಂಡಿರಂದ್ರೆ ಅದು ಒನ್ ಡೇ ಬಿಟ್ಟು ಚಾನಲ್ ಪ್ರಿಂಟ್ ತೊಗೋಬೇಕಾಗುತ್ತೆ. ಅದ್ರ ಸಲುವಾಗಿ ನೋಡಿ ಸ್ನೇಹಿತರೆ, ನೆಟ್ ಬ್ಯಾಂಕಿಂಗ್ ಇಲ್ಲಿ ಯೂಸರ್ I D ನಿಮ್ಮ ಪಾಸ್ವರ್ಡ್ ಹಾಕಬೇಕು. ನೆಟ್ ಬ್ಯಾಂಕಿಂಗ್ ಇದ್ದಿತ್ತಂದ್ರೆ ಯೂಸರ್ I D password ಹಾಕಿ ಇಲ್ಲಿ ಲಾಗಿನ್ ಅಂತ ಹೇಳಬೇಕು. ಲಾಗಿನ್ ಅಂದಾಗ ನಿಮಗೆ ಮೊಬೈಲಿಗೆ ಯಾವ್ದು ರಿಜಿಸ್ಟರ್ ಇರ್ತೋ ಆ ನಂಬರ್ಗೆ ಒಂದು ಒ ಟಿ ಪಿ ಹೋಗ್ತದೆ, ಒ ಟಿ ಪಿ ಹಾಕಬೇಕು. ಹಾಕಿ ಕನ್ಫರ್ಮ್ ಅಂತ ಹೇಳ್ಬೇಕು ಸ್ನೇಹಿತರೆ. ಕನ್ಫರ್ಮ್ ಅಂದಿರಂದ್ರೆ ಈ ಥರ ಪೇಮೆಂಟ್ ಸಕ್ಸಸ್ಫುಲ್ ಆಗಿರ್ತದೆ. ಪೇಮೆಂಟ್ ಸಕ್ಸಸ್ಫುಲ್ ಆಯ್ತಂದ್ರೆ ನಿಮಗೊಂದು ಮೆಸೇಜ್ ಬರುತ್ತೆ ಸ್ನೇಹಿತರೆ. ನೀವು ಸಡನ್ಲಿ ಕಟ್ ಮಾಡೋಕ್ಕೆ ಹೋಗಬೇಡಿ. ಕಟ್ ಮಾಡಿದ್ರಿ ಅಂದ್ರೆ ಪೂರ್ತಿ ನಿಮಗೆ ಅಮೌಂಟ್ ಡಿಡಕ್ಟ್ ಆಗಿದ್ದು ಗೊತ್ತಾಗಲ್ಲ. ಈ ಥರ ಪೇಜ್ ಬರ್ತದೆ, ಟ್ರಾನ್ಸಾಕ್ಷನ್ ಸಕ್ಸಸ್ ಅಥವಾ ಫೇಲಿಯರ್ ಅಂತ ಬರ್ತದೆ. ಫೇಲ್ ಆಗಿತ್ತಂದ್ರೆ ಅವಾಗ ಇಮಿಡಿಯೇಟ್ಲಿ ಅಮೌಂಟ್ ಕಟ್ಟಬಾರ್ದು, ಸ್ವಲ್ಪ ಒನ್ ಅವರ್ ಟೂ ಅವರ್ ನಿಂತು ಆಮೇಲೆ ಕಟ್ಟಬೇಕು. ನೋಡಿ ಸ್ನೇಹಿತರೆ, ಇಲ್ಲಿ ಟ್ರಾನ್ಸಾಕ್ಷನ್ ಸಕ್ಸಸ್ಫುಲ್ ಆದಾಗ ಇಲ್ಲಿ ಹೋಮ್ ಪೇಜ್ ಮೇಲೆ ಕ್ಲಿಕ್ ಮಾಡಬೇಕು. ಇಲ್ಲಿ ಹೋಮ್ ಪೇಜ್ ಇದೆಯಲ್ಲ, ಹೋಮ್ ಪೇಜ್ ಮೇಲೆ ಕ್ಲಿಕ್ ಮಾಡಿದಾಗ ಇಲ್ಲಿ ಇದೆ ನೋಡಿ, ಇಲ್ಲಿ ಪ್ರಿಂಟ್ ಅಂತಿದೆಯಲ್ಲ, ಲಾಗೌಟ ಪ್ರಿಂಟ್ ಪೇಮೆಂಟ್, ಅದರ ಮೇಲೆ ಪ್ರಿಂಟ್ ಮೇಲೆ ಕ್ಲಿಕ್ ಮಾಡಬೇಕು. ಈ ಪ್ರಿಂಟ್ ಮೇಲೆ ಕ್ಲಿಕ್ ಮಾಡಿದಾಗ ನಿಮ್ಮ ಅಪ್ಲಿಕೇಶನ್ ಎಲ್ಲ ಡೌನ್ಲೋಡ್ ಆಗುತ್ತೆ. ಇಲ್ಲಿ ಡೌನ್ಲೋಡ್ ಆಯ್ತು ನೋಡಿ ಅಪ್ಲಿಕೇಶನ್ ಕಾರ್ನರ್ದಾಗ ಅಪ್ಲಿಕೇಶನ್ ನಂಬರ್ಗೆ ಸಾಥ್ ಬರ್ತದೆ, ಕಾರ್ನರ್ದಾಗ ಪ್ರಿಂಟ್ ಡೌನ್ಲೋಡ್ ಆಯಿತು ನೋಡಿ. ಈ ಥರ ಅಪ್ಲಿಕೇಶನ್ ಡೌನ್ಲೋಡ್ ಆಗುತ್ತೆ. ಈ ಪ್ರಿಂಟನ್ನು ನಿಮ್ಮಲ್ಲಿ ಇಟ್ಕೋಬೇಕು. ಮತ್ತು ನೆಕ್ಸ್ಟ್ ಟೈಮ್ ನೀವು ಈ ಪ್ರಿಂಟ್ ಯೂಸ್ ಮಾಡ್ಕೋಬೋದು. ಮತ್ತು ಹೆಚ್ಚಿನ ವಿಡಿಯೋಗಳಿಗಾಗಿ ನನ್ನ ಯೂಟ್ಯೂಬ್ನ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ.